ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಮಾಡಿದಂಥ ಹೊಸ ಹೊಸ ವೀಡಿಯೋಗಳೆಲ್ಲ ನೀವು ಫಸ್ಟೇ ನೋಡಬಹುದು. ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇವತ್ತು ನಾನು ನಿಮಗೆ ಹೊಸದೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಮಾವಿನಕಾಯಿ ಗೊಜ್ಜು. ಮಾವಿನಕಾಯಿ ಬೇಯಿಸಿ ಹೇಗೆಲ್ಲ ಗೊಜ್ಜು ಮಾಡ್ತಾರಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಮಾವಿನಕಾಯಿ ಗೊಜ್ಜು ಮಾಡೋದಕ್ಕೆ ನಾನು ಮೂರು ಮಾವಿನಕಾಯಿ ತಗೊಂಡಿದ್ದೀನಿ. ನೋಡಿ, ಈ ಥರ ನೀವು ಹುಳಿ ಮಾವಿನಕಾಯಿ ತಗೋಬೋದು, ಇಲ್ಲ ಈ ಥರ ಮಾವಿನಕಾಯಿ ತಗೋಬೋದು. ಇವತ್ತು ನಾನು ಇದೇ ಮಾವಿನಕಾಯಿನ ಮೂರು ತಗೊಂಡಿದ್ದೀನಿ. ಮೂರನ್ನು ಈ ಥರ ತೆಗೆದು ಬಿಡೋಣ. ತೊಟ್ಟು ಏನಿದೆಯಾ ತೊಟ್ಟದ್ದು ನೀಟಾಗಿ ತೆಗೆದು ಬಿಡೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಹೊಸ ರುಚಿನೇ ಇದು. ನಾನು ಫಸ್ಟ್ ಟೈಮೇ ಮಾಡ್ತಾಯಿರೋದು, ತುಂಬ ಟೇಸ್ಟ್ ನೋಡಿದ್ದೀನಿ, ಅದಕ್ಕೋಸ್ಕರ ಮಾಡಿ ನಾನು ತೋರಿಸ್ತೀನಿ. ನಾನು ಯಾವ ಥರ ಟೇಸ್ಟ್ ನೋಡಿದ್ದೀನಿ, ನೀವು ಅದೇ ಥರ ಟೇಸ್ಟು ನೀವು ಒಂದು ಸಲ ಒಮ್ಮೆ ನೋಡಲಿ ಅಂತಲೇ ಇವತ್ತು ನಾನು ಮಾವಿನಕಾಯಿ ಗೊಜ್ಜು ಮಾಡಿ ತೋರಿಸ್ತಿದ್ದೀನಿ. ಸಣ್ಣದಾಗಿ ಹಚ್ಚಿಕೊಂಡಂತಹ ಈರುಳ್ಳಿ, ಕೊತ್ತಂಬರಿ, ಒಣಮೆಣಸಿನಕಾಯಿ, ಹಸಿಮೆಣಸಿನಕಾಯಿ, ಜಜ್ಜಿಟ್ಟಿರುವಂತಹ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಬಿಳಿ ಎಳ್ಳು, ಮೆಂತ್ಯ, ಇಂಗು, ಸಾಸಿವೆ, ಉಪ್ಪು, ಅರಿಶಿನ ಪುಡಿ, ಬೆಲ್ಲ, ಒಗ್ಗರಣೆಗೆ ಎಣ್ಣೆ. ಇದಿಷ್ಟು ತಗೊಂಡು ಇವತ್ತು ಹೇಗೆ ಮಾವಿನಕಾಯಿ ಗೊಜ್ಜು ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಒಂದು ಕುಕ್ಕರ್ ತಗೊಳ್ಳೋಣ. ನಾನು ತಗೊಂಡಂತಹ ಮಾವಿನಕಾಯಿನ ಬೇಯಿಸೋದಕ್ಕೆ ಇಡೋಣ ಕುಕ್ಕರಲ್ಲಿ. ಪಾತ್ರೆಯಲ್ಲೂ ಬೇಯಿಸ್ಕೋಬೋದು, ಪಾತ್ರೆಯಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಇವತ್ತು ಕುಕ್ಕರಲ್ಲೇ ತೋರಿಸ್ತಾ ಇದ್ದೀನಿ. ನೀವು ಪಾತ್ರೆಗಾದರೆ ಪಾತ್ರೆಗೆ ಬೇಯಿಸ್ಕೊಳ್ಳಿ. ಒಂದು ಚೆಂಬಾಗುವಷ್ಟು, ಅಂದರೆ ಮಾವಿನಕಾಯಿ ಮುಳುಗೋವಷ್ಟು ನೀರು ಹಾಕೋಣ. ಎಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ಈಗ ಒಂದು ವಿಜಿಲ್ ಹೊಡೆಸ್ಕೊಂಡು ಬರೋಣ. ಸ್ಟವ್ ಆನ್ ಮಾಡಿ ವಿಸಿಲ್ ಹಾಕಿ ಒಂದು ವಿಜಿಲ್ ಹೊಡ್ಸೋಣ ಸಾಕು, ಜಾಸ್ತಿ ಬೇಡ, ಒಂದು ಹೊಡ್ಸಿದ್ರೆ ಸಾಕಾಗುತ್ತೆ. ಮಾವಿನಕಾಯಿ ಬೇಯೋ ಅಷ್ಟೊತ್ತಿಗೆ ನಾವು ಇನ್ನೊಂದು ಸೈಡು ಒಂದು ಒಗ್ಗರಣೆ ಬಟ್ಲು ತಗೊಂಡು ಮೆಣಸಿನ್ಕಾಯಿನ ಹುರ್ಕೊಳ್ಳೋಣ. ನಾನು ಏಳರಿಂದ ಎಂಟು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತಗೊಳ್ಳಿ. ಸುಡ್ಲೂಬಹುದು ಮತ್ತು ಹುರ್ಕೊಳ್ಳಬಹುದು. ನಾನು ಸುಡ್ತಾ ಇಲ್ಲ ಇವತ್ತು, ಹಾಗೆ ಹುರಿತಾ ಇದ್ದೀನಿ. ಹುರ್ಕೊಳ್ಳೋಣ ಮೆಣಸಿನ್ಕಾಯಿ. ಈಗ ಮೆಣಸಿನ್ಕಾಯಿ ಹುರಿದಿದ್ದಾಗಿದೆ. ಒಂದು ಪ್ಲೇಟ್ಗೆ ಅದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ನಾನೊಂದು ಪ್ಲೇಟ್ ತಗೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ ಹುರಿದಿರುವಂಥ ಮೆಣಸಿನ್ಕಾಯಿನ. ಅದೇ ಬೌಲ್ಗೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯನ ಜಾಸ್ತಿ ಬೇಡ. ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಂಗಾಗಿ ನಾನು ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಮಾವಿನಕಾಯಿ ಎಷ್ಟು ತಗೊಂಡಿದ್ದೀರೋ ಅದ್ರ ಮೇಲೆ ನೋಡ್ಕೊಂಡು ಹಾಕೊಳ್ಳಿ. ಎರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ ನೋಡಿ, ಎರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ತಿದ್ದೀನಿ. ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳೋಣ ಇದನ್ನು. ಎಲ್ಲ ಬಿಸಿಯಾಗಿದೆ. ಈಗ ಒಂದು ಐದು ನಿಮಿಷ ಇದನ್ನು ತಣ್ಣಗಾಗೋಕ್ಕೆ ಹಾಗೆ ಬಿಡೋಣ. ಈಗ ರುಬ್ಬೋದಕ್ಕೆ ಒಂದು ಚಿಕ್ಕದು ಮಿಕ್ಸಿ ಜಾರ್ ತಗೊಳ್ಳೋಣ. ನಾನೇನು ಹುರ್ಕೊಂಡಿದ್ನಲ್ವ ಮೆಂತ್ಯ, ಜೀರಿಗೆ ಮತ್ತು ವೈಟ್ ಎಳ್ಳು, ಅದಿಷ್ಟನ್ನು ಜಾರೊಳಗೆ ಹಾಕೊಳ್ಳೋಣ. ಹಾಕ್ಕೊಂಡು ಪುಡಿ ಮಾಡ್ಕೊಬರೋಣ. ನುಣ್ಣಗೆ ಪುಡಿ ಮಾಡ್ಕೊಬ ಪೌಡ್ರ್ ರೆಡಿಯಾಗಿದೆ ನೋಡಿ. ಇಷ್ಟು ನುಣ್ಣು ರುಬ್ಕೊಂಡಿದ್ವಿ, ತೀರಾ ನುಣ್ಣಗೂ ಇಲ್ಲ ಮತ್ತು ತರ್ತರಿಯಾಗೂ ಇಲ್ಲ. ಇದಕ್ಕೆ ನಾನು ಹುರ್ಕೊಂಡಿದ್ದಂಥ ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣ್ಸಿನ್ಕಾಯಿನ ಎರಡು ಭಾಗ ಮಾಡಿ ಕಟ್ ಮಾಡಿದ್ದೀನಿ. ಆ ಮೆಣ್ಸಿನ್ಕಾಯಿ ಹಾಕಿ ಮತ್ತೆ ರುಬ್ಕೊಂಡು ಬರೋಣ. ಮೆಣಸಿನ್ಕಾಯಿ ಹಾಕಿ ರುಬ್ಬಿದ್ದೀನಿ ನೋಡಿ, ಪೇಸ್ಟ್ ರೆಡಿಯಾಗಿದೆ. ಈಗ ನಾವು ಮಾವಿನಕಾಯಿ ಬೆಂದಿದೆಯಾ ನೋಡೋಣ ಬನ್ನಿ. ಮಾವಿನಕಾಯಿ ಬೆಂದಿದೆಯಾ ಅಂತ ನೋಡೋಣ. ಏರೆಲ್ಲ ಔಟ್ ಆಗಿದೆ.
ನಿಧಾನಕ್ಕೆ ಕುಕ್ಕರ ಓಪನ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಮಾವಿನಕಾಯಿ ಬೆಂದಿದೆ. ಇದೇ ರೀತಿ ನೀವು ಎರಡು ಇಲ್ಲ ಒಂದು ಮೂರು ಎಷ್ಟು ನಿಮಗೆ ಮಾವಿನಕಾಯಿ ಬೇಯುತ್ತೆ ನೋಡ್ಕೊಂಡು ಅಷ್ಟು ಬಿಸಿಲು ಹೊಡ್ಸ್ಕೊಂಡು ಮಾವಿನಕಾಯಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಬೆಂದಿದೆಯಲ್ವ, ಇದನ್ನು ಒಂದು ಹತ್ತು ನಿಮಿಷ ಹಾಗೆ ತಣ್ಣಗಾಗಕ್ಕೆ ಬಿಡೋಣ. ಹತ್ತು ನಿಮಿಷ ಆಗಿದೆ, ತಣ್ಣಗಾಗಿದೆ ನೋಡೋಣ. ಸ್ವಲ್ಪ ನೀರು ಬಿಸಿ ಇದ್ದರೆ ಚೌಟಲ್ಲೇ ನಾವು ಮಸಿಯೋಣ. ನೀರೇನೋ ತಣ್ಣಗಿದ್ರೆ ಕೈಯೆಲ್ಲರೂ ನಾವು ನ್ಯಾಶ್ ಮಾಡ್ಕೋಬೋದು, ಇಲ್ಲ ಕಿವುಚ್ಬೋದು. ನೋಡಿ ಎಲ್ಲ ಬಿಡ್ತಾಯಿದೆ, ಎಷ್ಟು ನೀಟಾಗಿ ಮಾವಿನಕಾಯಿ ಸಿಪ್ಪೆ ಎಲ್ಲ ಬಿಡ್ತಾಯಿದೆ. ಈಗ ನೋಡ್ತೀನಿ, ನೀರೇನು ಅಷ್ಟು ಬಿಸಿ ಇಲ್ಲ, ಹಂಗಾಗಿ ಸಿಪ್ಪೆ ಎಲ್ಲ ನೀಟಾಗಿ ತೆಗಿಯೋಣ. ಇದನ್ನು ಸಿಪ್ಪೆ ಎಲ್ಲ ನೀಟಾಗಿ ಈ ಥರ ಹಿಂಡಬೇಕು. ನೀರಲ್ಲಿ ನೀರೊಳಗೆ ಇದ್ರ ಸಿಪ್ಪೆಯಲ್ಲಿರೋಂಥ ಮಾವಿನಕಾಯ್ದು ಏನಿದೆಯೋ ಅದೆಲ್ಲ ಬಿಟ್ಕೋಬೇಕು. ಆ ಥರನ ನಾವೆಲ್ಲ ಕಿವುಚೋಣ. ಆದರೆ ಸಿಪ್ಪೆ ನುಣ್ಣಗಾದರೆ ಹಾಗೆ ಬಿಡಿ, ನುಣ್ಣಗಾಗಿಲ್ಲ ಅಂದರೆ ಕಿವುಚ್ಬಿಟ್ಟು ಹುಳಿ ಎಲ್ಲ ತಕ್ಕೊಂಡು ಸಿಪ್ಪೆ ಮಾತ್ರ ಸಪ್ರೇಟ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಚೆನ್ನಾಗಿ ಕಿವುಚ್ಕೊಂಡು ಸಿಪ್ಪೆ ಮತ್ತು ವಾಟೆ ಎರಡನ್ನೂ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಸಿಪ್ಪೆ ಸಪ್ರೇಟ್ ಮಾಡಿದ್ದೀನಿ, ಈಗ ವಾಟೆನೂ ಸಪ್ರೇಟ್ ಮಾಡ್ತೀನಿ. ಇದರಲ್ಲಿ ಏನೈತೆ ಹುಳಿ, ಹುಳಿ ಎಲ್ಲ ತಕ್ಕೊಬಿಟ್ಟು ನಾವು ಇದನ್ನು ಮಾತ್ರ ಓಟೆ ಮಾತ್ರ ಸಪ್ರೇಟ್ ಮಾಡೋಣ. ತುಂಬ ಚೆನ್ನಾಗಿರ್ತೈತೆ ಮಾವಿನಕಾಯಿ ಗೊಜ್ಜು. ಹಸಿ ಗೊಜ್ಜು ಅಂದರೆ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ, ಇಲ್ಲ ಹಾಗೆ ತಿಂದ್ರೇನು ಸೈಡಲ್ಲಿ ಒಂದು ಉಪ್ಪಿನಕಾಯಿ ಏನಾದರೂ ನಂಚಿಗೆ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಒಂದು ಜಾಸ್ತಿನೇ ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಹೊಸದಾಗಿ ಕಲಿತು ನಾನು ನಿಮಗೆ ತೋರಿಸ್ತಾ ಇರೋದು. ನಮ್ಮ ಕಡೆ ಇದನ್ನು ಜಾಸ್ತಿ ಮಾಡ್ತಾಯಿರಲಿಲ್ಲ. ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವಳು ಇದೇ ಥರ ಗೊಜ್ಜು ಮಾಡಿ ನನಗೆ ಊಟಕ್ಕೆ ಹಾಕಿದ್ಲು. ಅದು ನೋಡಿ ಆ ಟೇಸ್ಟು ನಾನು ನಮಗೆ ಗೊತ್ತಿರೋರಿಗೆಲ್ಲ ನೋಡಿ ಕಲೀಲಿ ಅಂತ ಈ ಥರ ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದೇ ಥರ ಗೊಜ್ಜು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಸರ್, ಸಪ್ರೇಟು ವಾಟೆ ಎಲ್ಲ ತೆಗೆದಿದ್ದಾಗಿದೆ. ಈಗ ಇದರಲ್ಲಿ ಏನು ಗಂಟು ಅಂತ ಇರುತ್ತಲ್ವ, ಸ್ವಲ್ಪ ಗಟ್ಟಿ ಗಟ್ಟಿ ಅದನ್ನೆಲ್ಲ ನೀಟಾಗಿ ನಾವು ಏನು ನ್ಯಾಶ್ ಮಾಡ್ಕೊಳೋದು ಇಲ್ಲಾಂದರೆ ಕಿವುಚ್ಕೊಳೋದು ಮಾಡೋಣ. ಸ್ವಲ್ಪ ಏನು ಗಂಟು ಇರಬಾರ್ದು, ಹಾಗಿದ್ರೆ ಬಾಯಿಗೆ ಸಿಗುತ್ತಲ್ಲ, ಆಗ ಸ್ವಲ್ಪ ಹುಳಿ ಹುಳಿ ಅನ್ನಿಸ್ತೈತೆ. ಹಾಗಾಗಿ ಸ್ವಲ್ಪ ಗಂಟು ಇಲ್ದಲೆ ನೀಟಾಗಿ ಕಿವುಚ್ಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಅಂದರೆ ಸ್ವಲ್ಪ ಏನು ಸಿಗಬಾರ್ದು ಇದ್ರಲ್ಲಿ, ಮಾವಿನಕಾಯಿ ಕಿಳಿ ಥರ ಇರಬೇಕು. ಆ ಥರ ನೀಟಾಗಿ ಕಿವುಚ್ಕೊಂಡು ಎಲ್ಲ ಸಪ್ರೇಟ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಈಗ ಕಿವುಚಿದ್ದೆಲ್ಲ ಆಗಿದೆ ನೋಡಿ, ಎಷ್ಟು ನೀಟಾಗಿ ಆಗಿದೆ ಅಂದರೆ ಎಷ್ಟು ನೀಟಾಗಿ ಬಂದಿದೆ. ಈಗ ಇದಕ್ಕೆ ನಾನು ಏನು ಹಸಿ ಈರುಳ್ಳಿ ತಗೊಂಡು ನೀಟಾಗಿ ಸಪ್ರೇಟಾಗಿ ಹಚ್ಚಿಟ್ಕೊಂಡಿದ್ನಲ್ಲ, ಆ ಹಚ್ಚಿಟ್ಕೊಂಡಂಥ ಈರುಳ್ಳಿ ಹಾಕ್ತೀನಿ. ಸಣ್ಣಗೆ ಹಚ್ಚಿಟ್ಕೊಳ್ಳಿ, ದಪ್ಪ ದಪ್ಪ ಹಚ್ಚಿಟ್ಕೋಬೇಡಿ. ಆ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಏನು ಹಚ್ಕೊಂಡಿದ್ನ ಆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಎರಡು ಹಾಕಿ ಚೆನ್ನಾಗಿ ಕಿವುಚೋಣ. ಈ ಥರ ಗೊಜ್ಜು ಯಾವ ರೀತಿ ಕಲಿಸ್ತಾರೆ ಹಸಿ ಗೊಜ್ಜು, ಅದೇ ರೀತಿ ನಾವು ಮಾವಿನಕಾಯಿ ಬೇಯಿಸಿ ಗೊಜ್ಜು ಕಲಿಸ್ತಾ ಇದ್ದೀವಿ ಅಷ್ಟೇ, ಏನು ಬೇರೆ ಏನು ವ್ಯತ್ಯಾಸ ಇರಲ್ಲ. ಹಸಿ ಗೊಜ್ಜು ಯಾವ ರೀತಿ ಮಾಡ್ತಾರೋ ಅದೇ ರೀತಿ ನಾವು ಮಾವಿನಕಾಯಿ ಬೇಯಿಸ್ಬಿಟ್ಟು ಗೊಜ್ಜು ಮಾಡ್ತಾಯಿದ್ದೀವಿ. ನೋಡಿ ಚೆನ್ನಾಗಿ ಕಿವುಚ್ಕೊಳ್ಳೋಣ ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಏನು ಈರುಳ್ಳಿ ಐತಲ್ವ, ಅದನ್ನ ನೀಟಾಗಿ ಹೊಂದ್ಕೋಬೇಕು ಈ ಗೊಜ್ಜಿಗೆ. ಈ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀವು ನೀರೇನಾರು ಹಾಕ್ಬೇಕಂದ್ರೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕಿ, ಇಲ್ಲ ಇಷ್ಟೇ ಗೊಜ್ಜು ಸಾಕಂದರೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಮತ್ತೇ ಈಗ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ನಾನು ಏನು ಬೆಲ್ಲ ತಗೊಂಡಿದ್ನ ಅದನ್ನು ಸಣ್ಣದಾಗೆ ಕುಟ್ಟಿ ಪುಡಿ ಮಾಡಿದ್ದೀನಿ. ಆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಏನಕ್ಕಪ್ಪ ಅಂದರೆ ಉಪ್ಪು, ಹುಳಿ, ಖಾರ ಮತ್ತು ಸಿಹಿ ಎಲ್ಲ ಸಮ ಪ್ರಮಾಣದಲ್ಲಿರುತ್ತೆ. ಹಂಗಾಗಿ ಬೆಲ್ಲ ಹಾಕಬೇಕು, ಇಲ್ಲಾಂದರೆ ಹುಳಿ ಜಾಸ್ತಿ ಅನ್ನಿಸ್ಬಿಡ್ತೈತೆ. ಬೆಲ್ಲ ಹಾಕಿದ್ರೇ ಹಸಿ ಗೊಜ್ಜಿಗೆ ಟೇಸ್ಟ್ ಬರೋದು. ಹಸಿ ಗೊಜ್ಜೆ ಆಗಿರಲಿ, ಮಾವಿನಕಾಯಿ ಬೇಯಿಸಿ ಗೊಜ್ಜೆ ಮಾಡಿರಲಿ, ಯಾವುದಕ್ಕೆ ಆಗಲಿ ಸ್ವಲ್ಪ ಬೆಲ್ಲ ಹಾಕಿದರೆ ಅದ್ರ ಟೇಸ್ಟು ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಬೆಲ್ಲ ಹಾಕಿ ಚೆನ್ನಾಗಿ ಕಿವುಚೋಣ. ಬೆಲ್ಲ, ಉಪ್ಪು, ಈರುಳ್ಳಿ, ಕೊತ್ತಂಬರಿ ಎಲ್ಲ ಹಾಕಿದ್ದಾತು. ನಾವು ಫಸ್ಟೇ ಪೌಡ್ರ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ವಲ್ಲ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಂತ್ಯ ಮತ್ತು ವೈಟ್ ಎಳ್ಳು, ಆ ಪೇಸ್ಟ್ನ ನಾನು ಹಾಕ್ತಾಯಿದ್ದೀನಿ ನೋಡಿ. ಇದೇ ಇದಕ್ಕೆ ವಿಶೇಷವಾದ ರೀತಿಯಲ್ಲಿ ಟೇಸ್ಟ್ ಕೊಡೋದಂದರೆ ಇದನ್ನೇ. ಇದು ಹಾಕಿದ್ರೇ ತುಂಬ ಟೇಸ್ಟ್ ಕೊಡುತ್ತೆ. ಈಗ ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆಲ್ಲ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ದಾಗಿದೆ ನೋಡಿ. ಈ ಅದಕ್ಕೆ ಇರಬೇಕು, ತೀರಾ ನೀರಾಗಿ ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಹದಕ್ಕಿದ್ರೆ ಸಾಕಾಗುತ್ತೆ ನಮ್ಗೆ ಅನ್ನದ ಜೊತೆ ತಿನ್ನೋಕ್ಕೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಡೋಣ. ಹಸಿಗೊಜ್ಜು ರೆಡಿಯಾಗಿದೆ, ಇದಕ್ಕೊಂದು ಒಗ್ಗರಣೆ ಕೊಡೋಣ. ಒಗ್ಗರಣೆ ಇಟ್ಟಿದ್ದೀನಿ. ಒಗ್ಗರಣೆ ಒಂದು ಪ್ಯಾನ್ ಇಟ್ಟಿದ್ದೀನಿ ನೋಡಿ. ಪ್ಯಾನ್ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಜಾಸ್ತಿ ಏನು ಎಣ್ಣೆ ಬೇಕಾಗಲ್ಲ ಇದಕ್ಕೆ, ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಅಷ್ಟು ಎಣ್ಣೆ ಹಾಕಿದರೆ ಸಾಕಾಗುತ್ತೆ. ಎಣ್ಣೆ ಬಿಸಿಯಾಗಿದೆ. ಈಗ ನಾನು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ರುಬ್ಬೋದಕ್ಕೆ ಹಾಕಿದೆ, ಒಗ್ಗರಣೆಗೂ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡು ಜಜ್ಜಿಟ್ಕೊಂಡಿದ್ದೆ, ಆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗು, ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದರೆ ಸಾಕಾಗುತ್ತೆ, ಅಷ್ಟು ಹಿಂಗೆ ಹಾಕೋಣ. ಈಗ ಇದಕ್ಕೆ ಕರಿಬೇವು ಹಾಕ್ತಿದ್ದೀನಿ. ಹಸಿ ಕರಿಬೇವು ಏನು ತಗೊಂಡಿದ್ದೆ ಆ ಹಸಿ ಕರಿಬೇವು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಇದಕ್ಕೇನು ಒಗ್ಗರಣೆಗಂತ ನಾನು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೆ, ಒಣಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಅದು ಹಾಕಿ ಒಂದು ಎರಡು ಸೆಕೆಂಡ್ ಹಾಗೆ ಫ್ರೈ ಮಾಡೋಣ, ಚೆನ್ನಾಗಿರುತ್ತೆ. ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ. ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಒಗ್ಗರಣೆ ರೆಡಿಯಾಗಿದೆ. ಒಂದು ಐದು ನಿಮಿಷ ಹಾಗೆ ತಣ್ಣಗಾಗ್ಬಿಡೋಣ. ಈಗ ಒಗ್ಗರಣೆನೂ ತಣ್ಣಗಾಗಿದೆ. ನಾನೇನು ಹಸಿಗೊಜ್ಜು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಲ್ಲ, ಅದಕ್ಕೆ ನಾನು ಮಾಡಿದಂತಹ ಒಗ್ಗರಣೆನೇ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿದರೆ, ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ನೀವು ಒಂದ್ಸರಿ ಟ್ರೈ ಮಾಡಿ. ಹೊಸ ರುಚಿ ಅಂತ ಏನಾದ್ರು ಕಲಿತಾ ಇರಬೇಕು, ಮಾಡ್ತಾ ಇರಬೇಕು, ತಿಂತಾ ಇರಬೇಕು.
ನಾವು ಯಾವಾಗಲೂ ಒಂದೇ ಥರ ಮಾಡ್ಕೊಂಡು ತಿನ್ನೋದಕ್ಕಿಂತ, ಮಕ್ಳಿಗೂ ಒಂದೇ ಥರ ಮಾಡ್ಕೊಡೋದಕ್ಕಿಂತ, ಈಗ ಸೀಸನ್ ಇದೆಯಲ್ಲ ಮಾವಿನಕಾಯಿ ಸೀಸನ್ನು, ಮಾವಿನಕಾಯಲ್ಲಿ ಏನೇನು ಮಾಡ್ಬೋದು ಅದೇ ರೀತಿ ಎಲ್ಲನ ಅಡುಗೆಗಳು ಮಾಡಿ ಮಕ್ಳಿಗೆ ಕೊಡ್ತಾರೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಮಾಡಿದಂಥ ಮಾವಿನಕಾಯಿ ಬೇಯಿಸಿ ಹಸಿಗೊಜ್ಜು ಹೇಗೆ ಮಾಡಿದಂಥ ಗೊಜ್ಜನ್ನು ನಾನು ಇವತ್ತು ಸರ್ವ್ ಮಾಡ್ತಿದ್ದೆ ಅನ್ನದ ಜೊತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಬಿಸಿ ಬಿಸಿ ಅನ್ನಕ್ಕೆ ಮಾವಿನಕಾಯಿ ಹಸಿ ಗೊಜ್ಜು ಮಾಡ್ಕೊಂಡು ತಿಂತಾಯಿದ್ರೆ ಇನ್ನೂ ಒಂದು ತುತ್ತು ಜಾಸ್ತಿನೇ ತಿನ್ನಬೇಕು ಅನ್ನಿಸ್ತಾ ಇರ್ತದೆ, ಅಷ್ಟು ಚೆನ್ನಾಗಿರುತ್ತೆ.